ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೋ ಒಂದು ಕಡೆ ನನ್ನಂಥ ಒಂದು ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭ ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಬೇಕು, ನಾಗರಿಕರಾಗಬೇಕು, ಸಮಾಜದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ ಬರಬೇಕು. ಮತ್ತು ಇವತ್ತು ಕರ್ತವ್ಯ ನಿರ್ವಹಿಸುವಂಥ ಅಧಿಕಾರಿಗಳಲ್ಲೂ ಸಹ ಭ್ರಷ್ಟತೆ ಹೋಗಿ ಒಂದು ಸಾಮಾಜಿಕವಾದಂಥ ಜವಾಬ್ದಾರಿ ಬಂದು ಇವತ್ತು ಸರ್ಕಾರಿ ಕೆಲಸಗಳಲ್ಲಿ ಪಾರದರ್ಶಕವಾದಂಥ ಕಾರ್ಯವೈಖರಿಗಳಾಗಬೇಕು. ಯಾವುದೇ ಒಂದು ಪಂಚಾಯಿತಿ ಆಗಲಿ, ಯಾವುದೇ ಒಂದು ಪೊಲೀಸ್ ಇಲಾಖೆ ಆಗಲಿ, ಯಾವುದೇ ಒಂದು ಸರ್ಕಾರಿ ಆಸ್ಪತ್ರೆಗಳಾಗಲಿ, ಯಾವುದೇ ಒಂದು ಕಡೆ ಎಲ್ಲೋದ್ರೂ ಇವತ್ತು ಲಂಚ ಲಂಚ ಅದು ಹಾವಳಿ ಹೋಗಿ ಇವತ್ತು ಎಲ್ರಿಗೂ ಒಂದು ಸಮಾನತೆ ಅಂದರೆ ಜನಸಾಮಾನ್ಯರಿಗೆ, ರೈತರಿಗೆ, ಅದರಲ್ಲೂ ಪುಣ್ಯಾತ್ಮ ತಂದೆ ತಾಯಿಗಳಿಗೆ ಎಲ್ಲರಿಗೂ ಸಹ ಇವತ್ತಿನ ಒಂದು ಸಂದರ್ಭ ಉಪಯೋಗ ಆಗಬೇಕು. ಎಲ್ಲೋ ಒಂದು ಕಡೆ ಕರ್ನಾಟಕದ ಪೊಲೀಸ್ಗಳಿಗೆ ಇವತ್ತು ಗೌರವಗಳು ಇಲ್ಲ. ಯಾಕೆ ಅಂದರೆ ಇವತ್ತು ಅವರು ಸರ್ಕಾರಿ ಸಂಬಳಗಳನ್ನ ತಗೋತಿದ್ದಾರೆ. ಆದರೂ ಸಹ ಇವತ್ತಿನ ಒಂದು ಸಂದರ್ಭ ಇವತ್ತು ಸರ್ಕಾರ ಇವತ್ತು ದೊಡ್ಡ ದೊಡ್ಡ ಫಿಲಮ್ಸ್ ಮಾಡುವಂಥ ಸೂಪರ್ ಸ್ಟಾರ್ಗಳು ಮತ್ತು ಹಾಗೆಯೇ ಇವತ್ತಿನ ಒಂದು ಏನು ದೊಡ್ಡ ದೊಡ್ಡ ನಾಯಕರುಗಳಿಗೆ ಇವತ್ತು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಒಂದು ಅಭಿಮಾನಿ ವರ್ಗದವರು ಇರ್ತಾರೆ. ಇವು ಅಂಥದ್ರಲ್ಲಿ ಇವತ್ತಿನ ಒಂದು ಪೊಲೀಸವ್ರಿಗೆ ಅಭಿಮಾನಿಗಳೇ ಇಲ್ಲ. ಇವತ್ತು ಒಂದು ದಯಾನಂದ್ ಅವರು ಸರ್ಕಾರ ಸಸ್ಪೆಂಡ್ ಮಾಡುವಂಥ ಸಂದರ್ಭದಲ್ಲಿ ಅವರ ಪರ ಯಾರೋ ನಿಂತು ಅಲ್ಪ ಸ್ವಲ್ಪ ಜನಸಾಮಾನ್ಯರು ಹೋರಾಟಕ್ಕೆ ಬಂದರು ಹೊರತು ಯಾರೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಕೂಗು ಕೇಳಿ ಬರಲಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ದಕ್ಷ ಪ್ರಾಮಾಣಿಕ ಇಲ್ಲದಂಥ ಅಧಿಕಾರಿಗಳು ಇವತ್ತು ವರ್ಗಾವಣೆಗಳಾಗ್ತಾರೆ. ಇವತ್ತು ಭ್ರಷ್ಟಾಚಾರಿಯ ವ್ಯವಸ್ಥೆಯಲ್ಲಿ ಇವತ್ತು ಸಿಗಾಕೊಂಡು ಇವತ್ತು ಬೀದಿ ಪಾಲಾಗ್ತಾರೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಮತ್ತು ಹಾಗೆ ಟ್ರಾಫಿಕ್ಗಳಲ್ಲಿ. ಇವತ್ತು ಲಂಚ ಲಂಚ ಲಂಚ, ಎಲ್ಲೋದ್ರೂ ಲಂಚ ಲಂಚ. ಇವತ್ತು ಪೊಲೀಸ್ ಇಲಾಖೆಗೆ ಎಲ್ಲೋ ಒಂದು ಕಡೆ ಅಗೌರವ, ಕೆಲವರು ಮಾಡುವಂಥ ಒಂದು ಭ್ರಷ್ಟಾಚಾರದಿಂದ ಒಂದು ಇಲಾಖೆಗೆ ಅಗೌರವ ಇದೆ. ಎಂತೆಂಥ ದೊಡ್ಡ ದೊಡ್ಡ ಮಾನ್ಯರಿದ್ದಾರೆ, ಸಾಂಗ್ಲಿಯಾನ ಎಷ್ಟೆಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು ಇವತ್ತು ಈ ಒಂದು ಮಣ್ಣಲ್ಲಿ ಹುಟ್ಟಿ ಒಂದು ಒಂದು ವ್ಯವಸ್ಥೆನ ಬದಲಾವಣೆ ಮಾಡಿದ್ದಾರೆ. ಅಂಥದ್ರಲ್ಲಿ ಇವತ್ತಿನ ಒಂದು ಸಂದರ್ಭ ಎಲ್ಲೋ ಒಂದು ಕಡೆ ನಾನು ಪೊಲೀಸ್ ಇಲಾಖೆ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಭ್ರಷ್ಟಾಚಾರ ಇದೆ, ರಾಜಕಾರಣಿಗಳ ಕೈಗೊಂಬೆಯಾಗಿ ಇವತ್ತು ರಾಜಕಾರಣಿಗಳ ಒಂದು ಅವರ ಒಂದು ಗುಲಾಮಗಿರಿಗೆ, ಅವರ ಒಂದು ಸಂವಿಧಾನವನ್ನು ಇವತ್ತು ಅವರ ಒಂದಿಗೆ ಇದಕ್ಕೆ ಅಡವನ್ನ ಇಟ್ಬಿಟ್ಟಿದ್ದಾರೆ ಇವತ್ತು ಪೊಲೀಸ್ ಇಲಾಖೆ. ಎಲ್ಲ ಒಂದು ಕಡೆ ಇವತ್ತಿನ ಒಂದು ಸಂದರ್ಭ ಎಲ್ಲೋ ಒಂದು ಕಡೆ ಇಲಾಖೆಯಲ್ಲಿ ಒಂದು ಚುರುಕುನ ಇದು ಬರಬೇಕು ಒಂದು ಸಾಮಾಜಿಕವಾಗಿ. ಎಲ್ಲ ಒಂದು ಕಡೆ ನಮ್ಮಂಥ ಎಷ್ಟೋ ಒಂದು ಲಕ್ಷಾಂತರ ಯುವಕರುಗಳಿಗೆ ಪೊಲೀಸ್ ಇಲಾಖೆ ಒಂದು ಇನ್ಸ್ಪಿರೇಷನ್ ಬೇಕು. ಇವತ್ತು ಸುದೀಪ್ ಅವರವರ ಕೆಂಪೇಗೌಡ, ಸಾಂಗ್ಲಿಯಾನ ಬಂದಂಥ ಶಂಕರ್ನಾಗ್ ಅವರ ಒಂದು ನಟನೆಯ ಸಾಂಗ್ಲಿಯಾನ, ಮತ್ತು ದರ್ಶನ್ ಅವರ ಅಯ್ಯ, ಮತ್ತು ಸಾಯಿ ಕುಮಾರ್ ಅವರ ಪೊಲೀಸ್ ಸ್ಟೋರಿ, ಎಷ್ಟೆಷ್ಟು ಇವತ್ತು ರಾಜ್ಕುಮಾರ್ ಅವರ ಆಕಸ್ಮಿಕ, ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಕೋಟಿಗೊಬ್ಬ, ಅವರ ಒಂದು ಇನ್ಸ್ಪೆಕ್ಟರ್ ಗತ್ತು, ಆ ಒಂದು ಇದು ನಾವು ದೊಡ್ಡ ದೊಡ್ಡ ಚಿತ್ರದಲ್ಲಿ ಎರಡೂವರೆ ಗಂಟೆ ಟೈಮು ಅವ್ರಿಗೆ ಅಭಿಮಾನಿಗಳಾಗ್ತೀವಿ. ಇವತ್ತು ನಿಜ ಜೀವನದಲ್ಲಿ ಇವತ್ತು ಅಭಿಮಾನಿಗಳಾಗಲ್ಲ. ಯಾಕೆ ಅಂದರೆ ಇವತ್ತು ಪೊಲೀಸ್ ಪೊಲೀಸ್ಗಳ ಬಗ್ಗೆ ಅಗೌರವ ಇದೆ.
ಅಲ್ಲ, ನೆನ್ನೆನೂ ಮಾಡಿಸ್ಕೊಂಡು ಹೋಗಿದ್ರಲ್ವಾ?
ಮತ್ತು ಹಾಗೆಯೇ ಇವತ್ತು ಪೊಲೀಸ್ ಒಂದು ಇಲಾಖೆ ಬಗ್ಗೆ ಎಲ್ಲೋ ಒಂದು ಕಡೆ ಒಂದು
ನೀರು ಜಾಸ್ತಿ ತೆಗಿಸ್ತಾ ನೀರು ಜಾಸ್ತಿ ತೆಗಿಸ್ತಾ
ನೆನ್ನೆ ತೆಗ್ದಿಲ್ವಾ?
ಭ್ರಷ್ಟಾಚಾರನೋ ಇಲ್ಲ ಅಂದರೆ ಯಾವುದೋ ಒಂದು ಕೀಳು ಮಟ್ಟದ ಇವತ್ತು ಇಲಾಖೆ ಬಗ್ಗೆ ಅಗೌರವ ಇದೆ. ಎಲ್ಲೋ ಒಂದು ಕಡೆ ಸಮಾಜದ ಒಂದು ಪಿಡುಗು ಇವತ್ತಿನ ಒಂದು ಸಂದರ್ಭದಲ್ಲಿ ಇವತ್ತು ಇಲಾಖೆಗೆ ಕಳಂಕ ತಂದಿದೆ.
ಕೊಟ್ಟೆಲ್ಲ ಇಟ್ಕೊಬಿಡ್ತಾರೆ ಕಾಸು
ಇವತ್ತು ಟ್ರಾಫಿಕ್ ಒಳದಲ್ಲಿ ಹೋದರೆ ಒಂದು ಫೈನ್ಗಳು ಹಾಕೋದ್ ಬದಲು ಲಂಚನ ತೆಗೆದುಕೋತಾರೆ.
ಎಲ್ಲ. ಮುಸ್ಕಿರು ಬಿಸ್ಕೆಟ್.
ಒಂದು ಟ್ರಾಫಿಕ್ಗಳಲ್ಲಿ ಒಂದು ಡಿ ಎಲ್ ಇಲ್ಲ ಅಂದರೆ, ಮತ್ತು ಒಂದು ಎಮಿಷನ್ ಟೆಸ್ಟ್ ಇಲ್ಲ ಅಂದರೆ,
ಆಮೇಲೆ ಏನಮ್ಮ?
ಏನ್ ತಿಂದ್ರಿ?
ಒಂದು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ, ಎಲ್ಲೋ ಒಂದು ಕಡೆ ಇವತ್ತು ಸಮಾಜದಲ್ಲಿ ಇವತ್ತು ಇರುವಂಥ ಒಂದು ವ್ಯವಸ್ಥೆ ಮತ್ತು ಹಾಗೆಯೇ ಇವತ್ತು ತೊಲಗಬೇಕು.
ಹಲೋ.
ಇವತ್ತು ಇವತ್ತಿನ ಒಂದು ಸಂದರ್ಭ ಇವತ್ತು ಇಲಾಖೆಗೆ ಗೌರವ ತರಬೇಕು. ಇವತ್ತು ಎಷ್ಟೇ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ಚಿತ್ರಗಳು ಎರಡೂವರೆ ಗಂಟೆ ನೋಡಿ ಅಭಿಮಾನಿಗಳಾಗುವಂಥ ಚಿತ್ರಗಳಿಗೆ ಗೌರವ ಇದೆ ಹೊರತು ಮತ್ತು ನಾಯಕ ನಟರಿಗೆ ಗೌರವ ಇದೆ ಹೊರತು ಇವತ್ತು ನಿಜವಾದಂಥ ರಿಯಲ್ ಹೀರೋಗಳು ಪೊಲೀಸವ್ರಿಗಿಲ್ಲ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಅವರು ಒಂದು ಇಲಾಖೆಗೆ ಗೌರವ ತಂದುಕೊಡ್ಲಿ, ಮತ್ತು ಹಾಗೆಯೇ ಮುಂದಿನ ಪಾರದರ್ಶಕವಾದಂಥ ಒಂದು ಜನಸಾಮಾನ್ಯರಿಗೆ ಒಂದು ಆಡಳಿತನ ಕೊಡಲಿ. ಸರ್ಕಾರದ ಸಂಬಳವನ್ನು ತೆಗೆದುಕೊಳ್ತಾರೆ, ಅದು ಅದು ಅದಕ್ಕೆ ಅದಕ್ಕೋಸ್ಕರ ಆದರೂ ಇವರು ಏನು ಪಾರದರ್ಶಕವಾದಂಥ ಜನರಿಗೆ ಜನಸೇವನ ಮಾಡಲಿ ನಮ್ಮ ಪೊಲೀಸ್ ಇಲಾಖೆ. ಮತ್ತು ಹಾಗೆಯೇ ಇವತ್ತು ರಾಜಕಾರಣಿಗಳು ಐದು ವರ್ಷ ಗೆಲ್ಲಕ್ಕೋಸ್ಕರ ಇವತ್ತು ಇರ್ತಾರೆ, ನಾಳೆ ಹೋಗ್ತಾರೆ. ಅಧಿಕಾರ ಅವ್ರಿಗೆ ಶಾಶ್ವತ ಅಲ್ಲ, ಪೊಲೀಸ್ನವ್ರಿಗೆ ಆಗಿಲ್ಲ. ಏನು ಅವರ ಒಂದು ಮೂವತ್ತು ವರ್ಷ, ಮೂವತ್ತೈದು ವರ್ಷ, ಅರವತ್ತು ವರ್ಷದವರೆಗೂ ಒಂದು ಇಲಾಖೆಯಲ್ಲಿ ಅವ್ರ ಗೌರವ ಇರುತ್ತೆ. ಇವತ್ತು ರಾಜಕಾರಣಿಗಳು ಕೈಗೊಂಬೆಗಳಾಗಿ ಅವ್ರ ಮನೆಯ ಗುಲಾಮ್ಗರಿಗೆ ಇವತ್ತು ಪೊಲೀಸ್ನವರು ತಮ್ಮನ್ನು ತಾವು ತೊಡಸ್ಕೊಬಿಟ್ಟಿದ್ದಾರೆ, ಅದು ತೊಲಗಬೇಕು. ಮತ್ತು ಹಾಗೆಯೇ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇವತ್ತು ನಮ್ಮ ರಾಜ್ಯದ ಬಗ್ಗೆ ಮಾತ್ರ ನಾನು ಈ ಒಂದು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಇವತ್ತು ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ ಕಳೆದ್ರೂ ಸಹ ಪೊಲೀಸವರು ಹೊಟ್ಟೆ ಬರ್ಸ್ಕೊಂಡಿರ್ತಾರೆ ಹೊರತು ಅವರ ಬುದ್ಧಿ ಬೆಳೆಸ್ಕೊಂಡಿರಲ್ಲ, ಮತ್ತು ಒಂದು ನಾಯಕತ್ವನ ಬೆಳೆಸ್ಕೊಳ್ಳಲ್ಲ. ರಾಜಕಾರಣಿಗಳು ಕೋಟಿಗಟ್ಟಲೆ ಖರ್ಚು ಮಾಡಿ ಇವತ್ತು ಅವರ ಒಂದು ಹಣದ ವ್ಯಾಮೋಹ ಮತ್ತು ಐಷಾರಾಮ ಮತ್ತು ಅವರ ಒಂದು ಒಂದು ದೊಡ್ಡ ದೊಡ್ಡ ಒಂದು ಏನು ಅವರ ಒಂದು ಅಂತಸ್ತು ಎಲ್ಲ ಫಾರಿನ್ಗಳಲ್ಲಿ ಮತ್ತು ಭ್ರಷ್ಟಾಚಾರ ಮಾಡಿ ಇವತ್ತು ಎಷ್ಟೆಷ್ಟು ಇವತ್ತು ನುಂಗಾಕ್ತಾರೆ ಇವತ್ತು ರಾಜಕಾರಣಿಗಳು. ಇವತ್ತಿನ ಒಂದು ಸಂದರ್ಭ ರಾಜಕಾರಣಿಗಳ ಗುಲಾಮರಾಗಿ ಪೊಲೀಸ್ನವರು ಇವತ್ತು ಅವ್ರ ಬೆನ್ನಿಂದ ಇದ್ಕೊಂಡು ಓಡಾಡ್ತಾರೆ. ಅವ್ರಿಗೆ ಅಧಿಕಾರ ಹೋಗುತ್ತೆ ಬರುತ್ತೆ, ಆದರೆ ಪೊಲೀಸ್ನವ್ರಿಗೆ ಆಗಿಲ್ಲ. ಆದರೂ ಸಹ ಪೊಲೀಸ್ನವರು ರಾಜಕಾರಣಿಗಳು ಕತ್ತನ್ ಪಟ್ಟೆ ಇಟ್ಕೊಂಡು ಕೇಳುವಂಥದ್ದು ಭ್ರಷ್ಟಾಚಾರ ಮಾಡ್ತಿದ್ದೀರಾ ಅಂತ ಪ್ರತಿ ಯಾರಿಗೂ ಸಹ ಇದೊಂದು ಶಿಸ್ತು ಯಾವ ಒಂದು ಪೊಲೀಸ್ಗೂ ಬಂದಿಲ್ಲ. ಈ ಒಂದು ಶಿಸ್ತು ಬರಬೇಕು. ಇವತ್ತು ರಾಜಕಾರಣಿಗಳು ಕೈಗೊಂಬೆ ಆಗಿ ಇವತ್ತು ತಮ್ಮನ್ನು ತಾವು ಮಾರಾಟ ಮಾಡ್ಕೊಂಡಿರುವಂಥ ಎಷ್ಟೋ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗಿರುವಂಥದ್ರು, ಮತ್ತು ಹಾಗೆಯೇ ಇವತ್ತು ಇಲಾಖೆಯಲ್ಲಿ ಇಲ್ದೇ ಇರುವಂಥವ್ರು, ಮತ್ತು ಇವತ್ತು ಸರ್ಕಾರದಿಂದ ಸಸ್ಪೆಂಡ್ ಆಗಿರುವಂಥದ್ದು ಎಲ್ಲೋ ಒಂದು ಕಡೆ ಇದು ಒಂದು ಪಿಡುಗು, ಒಂದು ಸಾಮಾಜಿಕ ಪಿಡುಗು ಒಂದು ಪೊಲೀಸ್ ಇಲಾಖೆ ಇದು ತೊಲಗಬೇಕು. ನನ್ನ ವಿಡಿಯೋದಲ್ಲಿ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಎರಡೂವರೆ ಗಂಟೆ ನೋಡುವಂಥ ಒಬ್ಬ ಸೂಪರ್ ಸ್ಟಾರ್ಗೆ ಕೋಟ್ಯಾಂತರ ಜನ ಹಾಲಿನ ಅಭಿಷೇಕ ಮಾಡಿ ಏನು ಕಟೌಟ್ಗೆ ಹೂನಾರ ಹಾಕಿ ಎತ್ತಿ ಮೆರೆಸ್ತಾರೆ ಇವತ್ತು ರಾಜ್ಯದಲ್ಲಿ. ಇವತ್ತು ನಮ್ಮ ಪೊಲೀಸ್ನವ್ರಿಗೆ ರಿಯಲ್ ಹೀರೋಗಳಿಗೆ ಇವತ್ತು ಯಾರು ಆ ಥರ ಗೌರವ ಕೊಟ್ಟು ಆ ಥರ ಮೆರೆಸುವಂಥದ್ದಿಲ್ಲ. ಯಾಕೆ ಅಂದರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಮೊದಲು ಈ ಭ್ರಷ್ಟಾಚಾರ ತೊಲಗಬೇಕು. ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಗೆ ಗೌರವ ಬರುವಂತೆ ನಮ್ಮ ಪೊಲೀಸ್ ಇಲಾ ಅಧಿಕಾರಿಗಳು ನಡ್ಕೋಬೇಕು. ಇವತ್ತು ಒಬ್ಬ ಕೆಳಮಟ್ಟದಿಂದ ಪಿ ಸಿಯಿಂದ ಹಿಡ್ದು ಕಾನ್ಸ್ಟೇಬಲಿಂದ ಹಿಡ್ದು ಉನ್ನತವಾದ I A S I P ಎಸ್ವರೆಗೂ ಇವತ್ತು ಭ್ರಷ್ಟಾಚಾರ ಇದೆ, ಅದು ತೊಲಗಬೇಕು. ಈ ವಿಡಿಯೋ ನೋಡ್ತಿರೋರು ಮತ್ತು ಎಲ್ಲ ನಿಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.